ಬೇಕು. ಭತ್ತ ಖರೀದಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಕಬ್ಬಿಗೆ ಬೆಂಬಲ ಬೆಲೆ ಕೊಡದ ಸರ್ಕಾರ ಎಂಬ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ರಾಜ್ಯದಲ್ಲಿ ಸತ್ತಂತಿರುವ ಸಕ್ಕರೆ ಸಚಿವರಿಗೆ, ನೀತಿಗೆಟ್ಟ ಸಕ್ಕರೆ ಸಚಿವರಿಗೆ. ಅವಿವೇಕಿ.
ಸಾಂಕೇತಿಕವಾಗಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಚಳುವಳಿಯ ಮುಖಾಂತರ ರೈತರ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆಯನ್ನು ಕೊಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೇವೆ. ಆದರೂ ಕೂಡ ವೈಜ್ಞಾನಿಕ ಬೆಲೆ ಕೊಡ್ತಕ್ಕಂಥದ್ದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂಪೂರ್ಣ ವಿಫಲ ಆಗ್ತಾ ಇದ್ದಾವೆ. ನಾವು ಕೇಳ್ತಾ ಇದ್ದೇವೆ, ಭತ್ತ ಖರೀದಿ ಕೇಂದ್ರವನ್ನು ಮಾಡಬೇಕು. ಭತ್ತ ಖರೀದಿ ಕೇಂದ್ರ ಜೊತೆಗೆ ತಕ್ಷಣ ಈಗ ನೋಂದಣಿ ಕಾರ್ಯವನ್ನು ಪ್ರಾರಂಭ ಮಾಡಬೇಕಾಗಿತ್ತು. ಭತ್ತ ಎಲ್ಲ ಕಟಾವು ಆದ್ಮೇಲೆ ರೈತರಿಗೆ ನೋಂದಣಿ ಕಾರ್ಯವನ್ನು ಪ್ರಾರಂಭ ಮಾಡಿ ದಳ್ಳಾಳಿಗಳಿಗೆ ಒಂದ್ ಕಡೆ ಅನುಕೂಲ ಮಾಡ್ತದೆ ಸರ್ಕಾರ. ಮತ್ತೊಂದ್ ಕಡೆ ಮೆಕ್ಕೆಜೋಳ ಖರೀದಿಗೆ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಎಲ್ಲೂ ಕೂಡ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡ್ತಾ ಇಲ್ಲ ಸರ್ಕಾರ ಇವತ್ತವರೆಗೂ ಕೂಡ. ಭತ್ತದ ಖರೀದಿ ಕೇಂದ್ರ ಮತ್ತು ನೋಂದಣಿ ಮಾಡ್ತಾ ಇಲ್ಲ, ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನ ಮಾಡ್ತಾ ಇಲ್ಲ. ಮತ್ತೊಂದ್ ಕಡೆ ಕಬ್ಬಿಗೆ ಉತ್ತರ ಮತ್ತು ದಕ್ಷಿಣ ಅಂತೇಳಿ ಸುಮಾರು ಈ ಭಾಗದ ರೈತರಿಗೆ ಒಂದು ಟನ್ಗೆ 1,000 ರೂಪಾಯಿ ನಷ್ಟ ಆಗ್ತಾ ಇದೆ. ಇದು ಈ ಮಂತ್ರಿ MLA ಚುನಾಯಿತ ಪ್ರತಿನಿಧಿಗಳ ಜ್ಞಾನ ಇಲ್ವಾ? ಇವ್ರು ಅನ್ನ ತಿಂತ ಇಲ್ವಾ ಮಂತ್ರಿ MLAಗಳು? ಉತ್ತರ ಕರ್ನಾಟಕದಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ನಾವು ಬೆಲೆಯನ್ನು ನಿಗದಿ ಮಾಡಿದ್ದೇವೆ, FRP ಅನ್ವಯ ಅಲ್ಲ ಅಂತ ಹೇಳ್ತಾರೆ. ದಕ್ಷಿಣ ಕರ್ನಾಟಕದಲ್ಲಿ ಇಲ್ಲಿಂದ ದಾವಣಗೆರೆವರೆಗೆ 11 ಸಕ್ಕರೆ ಕಾರ್ಖಾನೆಗಳಿಗೆ FRP ಅಡಿಯಲ್ಲಿ ಬೆಲೆಯನ್ನು ನಿಗದಿ ಮಾಡ್ತದೆ. ಇದು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರಕ್ಕೆ ಗೌರವ ಇಲ್ವಾ? ನಾವು ಈ ಭಾಗದ ಕಬ್ಬು ಬೆಳೆಗಾರರು ಮತ ಹಾಕಿಲ್ವ ಇವ್ರಿಗೆ? ಯಾಕೆ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ? ಉತ್ತರ ಕರ್ನಾಟಕದಲ್ಲಿ 3,100 ರೂಪಾಯಿಯಿಂದ ಹಿಡಿದು 3,800 ರೂಪಾಯಿಗಂತ ಪ್ರತಿ ಟನ್ ಕಬ್ಬಿಗೆ ಪಾವತಿ ಆಗ್ತಾ ಇದೆ. ನಮ್ಮ ಬಣ್ಣಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕೇವಲ ಬರೀ 2,000 ರೂಪಾಯಿ ಮಾತ್ರ ರೈತರಿಗೆ ಪಾವತಿ ಆಗ್ತದೆ ಕಟಾವು ಸಾಗಾಣಿಕೆಯನ್ನು ಬಿಟ್ಟು. ಅಂದ್ರೆ ಉತ್ತರ ಕರ್ನಾಟಕಕ್ಕೆ ಒಬ್ಬ ಮಂತ್ರಿ, ದಕ್ಷಿಣ ಕರ್ನಾಟಕಕ್ಕೆ ಒಬ್ಬ ಮಂತ್ರಿಗಳಿದಾರಾ? ಅವಿವೇಕಿಗಳತನ ಅಲ್ವಾ ಇದು? ಏನಾದ್ರು ಬಣ್ಣಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಎಂಜಿಲ್ ತಿಂತ ಇದ್ರೆ ನೀವು? ಆ ಎಂಜಿಲ್ನ ಋಣ ತೀರಿಸಲಿಕ್ಕೋಸ್ಕರವಾಗಿ ಈ ರೀತಿ ಮಂತ್ರಿಗಳು, MLAಗಳು, ಚುನಾಯಿತ ಪ್ರತಿನಿಧಿಗಳು ಕೆಲಸ ಮಾಡ್ತಾ ಇದ್ದೀರಾ?
ನಾವಿವತ್ತು ಎಚ್ಚರಿಕೆ ಕೊಡ್ತಾ ಇದ್ದೇವೆ ನಿಮ್ಗೆ. ತಕ್ಷಣ ಏನಿವತ್ತು ಬಣ್ಣಾರಿ ಸಕ್ಕರೆ ಕಾರ್ಖಾನೆಯಲ್ಲಿ 9.5% ಇಳುವರಿಗೆ ಸುಮಾರು 2,850 ರೂಪಾಯಿಂದ 3,000 ರೂಪಾಯಿ ರೈತರ ಅಕೌಂಟ್ ಜಮಾ ಆಗಬೇಕು ಕಟಾವು ಸಾಗಾಣಿಕೆ ಬಿಟ್ಟು. ಅದರ ಬಗ್ಗೆ ಸರ್ಕಾರ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಸರ್ಕಾರ ಕೊಡಬೇಕಾಗ್ತದೆ. ಮತ್ತೆ ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರ ಹಾಕಬೇಕು ಅಂತ ಹೇಳಿ 2 ವರ್ಷಗಳ ಹಿಂದೆ ಇದೆ ಸಿದ್ದರಾಮಯ್ಯ ಆದೇಶ ಮಾಡಿದರೆ. ಏನ್ ಸಿದ್ದರಾಮಯ್ಯನವರೇ, ನಿಮ್ಗೆ ತೂಕದ ಯಂತ್ರ ಹಾಕ್ಲಿಕ್ಕೆ ಇನ್ನು ಮಿಷಿನ್ಗಳು ಸಿಕ್ಕಿಲ್ವಾ? ಇಲ್ಲ ಸಕ್ಕರೆ ಕಾರ್ಖಾನೆಗಳು ನಿಮ್ಮನ್ನೇ ಬುಕ್ ಮಾಡಿದಾರ? ಏನ್ ನಿಮ್ಮ ವಿಚಾರಗಳು? 2 ವರ್ಷದಿಂದ ಆದೇಶ ಮಾಡಿದಂತ ತೂಕದ ಯಂತ್ರ ಹಾಕ್ತಕ್ಕಂಥದ್ದನ್ನ ಯಾಕೆ ಇನ್ನು ಜಾರಿ ತಂದಿಲ್ಲ ನೀವು? ಜೊತೆಗೆ ಇಳುವರಿಯಲ್ಲಿ ಮೋಸ ಆಗ್ತಾ ಇದೆ. ಇಳುವರಿನ ಚೆಕ್ ಮಾಡ್ಲಿಕ್ಕೆ ಒಂದು ಲ್ಯಾಬ್ ಅನ್ನ ಮಾಡಬೇಕಾದಂತ ವ್ಯವಸ್ಥೆ ಇದೆ. ಜೊತೆಯಲ್ಲಿ ಕಾಡು ಪ್ರಾಣಿಗಳಿಂದ ಹಾವಳಿ ಆದ್ರೆ ಸುಮಾರು 1 ಕೋಟಿ ರೂಪಾಯಿನಷ್ಟು ಪರಿಹಾರವನ್ನ ಕೊಡಬೇಕು. ಕಾಡು ಪ್ರಾಣಿ, ಹುಲಿ, ಸಿಂಹ, ಕಾಡು ಆನೆಗಳು, ಚಿರತೆಗಳದು ಉಪಟಳ ಜಾಸ್ತಿ ಆಗ್ತಿದೆ ಜಿಲ್ಲೆಯಲ್ಲಿ. ಆದ್ರೂ ಕೂಡ ಸರ್ಕಾರ ಕೇವಲ ಕಣ್ಣೊರೆಸ್ತಕ್ಕಂಥದ್ದು, ಅಧಿಕಾರಿಗಳು ಮೇಲ್ನೋಟಕ್ಕೆ ಕೆಲಸ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ತಕ್ಷಣ ಏನು ಅನಾಹುತ ಆಗ್ತಾ ಇದೆ, ಈ ಅನಾಹುತದಲ್ಲಿ ಮೃತಪಟ್ಟಂತ ವ್ಯಕ್ತಿ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ನಷ್ಟ ಪರಿಹಾರವನ್ನು ಕೊಡ್ತಕ್ಕಂಥದ್ದಾಗಬೇಕು. ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಸಾಂಕೇತಿಕವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಏನಾದ್ರು ಮುಂದಿನ ದಿನಗಳಲ್ಲಿ ಸರ್ಕಾರ, ಜಿಲ್ಲಾ ಮಂತ್ರಿಗಳು ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಮಂತ್ರಿಗಳ ಮನೆ ಮುಂದೆ ಚಳುವಳಿಯನ್ನು ಮಾಡಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ರೈತ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ ಎಲ್ಲರೂ ಬನ್ನಿ. Bhagyaraju, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ.
ರೈತ ಸಂಘದ ಹೋರಾಟ ಕರ್ನಾಟಕ ರಾಜ್ಯ ಕಬ್ಬು ಸಂಘದ ಈ ಚಳವಳಿ ಹಮ್ಮಿಕೊಂಡಿದ್ದೀವಿ. ಮುಖ್ಯ ಕಾರಣ ಏನಪ್ಪ ಅಂದ್ರೆ, ನಮ್ಮ ನಂಜನಗೂಡಿನಲ್ಲಿ ಭತ್ತ ಖರೀದಿ ಕೇಂದ್ರನ ಶೀಘ್ರದಲ್ಲೇ ತೆರೀಬೇಕು ಅಂತ ನಮ್ಮ ಬಹುಮುಖ್ಯದ ಬೇಡಿಕೆ ಇದೆ. ಹಾಗೂ ಉತ್ತರ ಕರ್ನಾಟಕದಲ್ಲಿ ಈಗ ಕಬ್ಬಿಗೆ 3,300 ರೂಪಾಯಿ ಅಂತ ಹೇಳಿದ್ದಾರೆ. ಆದ್ರೆ ರಾಜ್ಯದ ಉದ್ದಗಲಕ್ಕೂ ಕೂಡ ಇದು ವಿಸ್ತರಣೆ ಮಾಡಬೇಕು ಅಂತ ನಾವು ಇವತ್ತು ಈ ಸಂಘದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಆದರೆ ಇವತ್ತು ರೈತರ ಒಂದು ಬೇಡಿಕೆಯನ್ನು ಈಡೇರಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಅಂತ ಹೇಳ್ತಾ ಇದ್ದೀವಿ. ಪ್ರತಿ ತಾಲೂಕಿನಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಭತ್ತ ಖರೀದಿ ಕೇಂದ್ರನ ಸ್ಥಾಪನೆ ಮಾಡಬೇಕು ಕೂಡಲೇ ಸರ್ಕಾರ. ಮತ್ತೆ ಕಟಾವು ಯಂತ್ರದ ದರನ ನಿಗದಿ ಮಾಡಬೇಕು ಅಂತ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ ಪ್ರತಿ ಕ್ವಿಂಟಾಲ್ಗೆ ಸರ್ಕಾರ 500 ರೂಪಾಯಿ ಪ್ರೋತ್ಸಾಹಧನವನ್ನ ಭತ್ತಕ್ಕೆ ಕೊಡಬೇಕು ಅಂತ ನಮ್ಮ ಸಂಘದ ವತಿಯಿಂದ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಮಂಜೇಶ್ ಕುಮಾರ್ ಅಂತ, ರಾಜ್ಯ. ಆಮೇಲೆ ನಮ್ಮ ಮೈಸೂರು ಮತ್ತೆ ಚಾಮರಾಜ ಜಿಲ್ಲೆಯಲ್ಲಿ ಕಾಡು ಪ್ರಾಣಿಗಳ ಹಾವಳಿ ತುಂಬಾ ವಿಪರೀತವಾಗಿದೆ. ಅರಣ್ಯ ಇಲಾಖೆ ಸತ್ತು ನಾರ್ತಾ ಇದೆ. ಈಗ ನಾವು ಕಾಡಿನಲ್ಲಿ ಬೇಟೆ ಆಡಿದ್ರೆ ನಮ್ಗೆ ಶಿಕ್ಷೆ ಆಗುತ್ತೆ. ಪ್ರಾಣಿಗಳು ನಮ್ಮನ್ನ ಬೇಟೆ ಆಡಿದ್ರೆ ಏನ್ ಮಾಡ್ತಾರೆ, 20 ಲಕ್ಷ ರೂಪಾಯಿ ಅಂತ ಪರಿಹಾರ ಕೊಟ್ಟು ಕೈ ತೊಳ್ಕೊತದೆ ಸರ್ಕಾರ. ಮತ್ತೆ ಸರಗೂರಿನಲ್ಲಿ ಮತ್ತೆ ಯಡಿಯಾಲದಲ್ಲಿ ಹುಲಿ ಚಿರತೆ ದಾಳಿ ಮಾಡಿ ಅನೇಕ ಜಾನುವಾರುಗಳು ಸತ್ತಿದೆ. ಇದಕ್ಕೆ ಅರಣ್ಯ ಇಲಾಖೆಗೆ ಫೋನ್ ಮಾಡಿದ್ರೆ ಅವರು ಆರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಮಾನವ ಮತ್ತು ಪ್ರಾಣಿ ಸಂಘರ್ಷಗಳನ್ನು ತಡಿಬೇಕು ಅಂತ ಈ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಮಂಜೇಶ್ ಕುಮಾರ್ ಅಂತ, ಕರ್ನಾಟಕ ರಾಜ್ಯ ಕಬ್ಬು ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಕಾನೂನು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ.
ಬೇಕು. ಕೋಟಿಗೆ ನಾವು, ಊಟಿಗೆ ನಾವು, ಜೈಲಿಗೆ ನಾವು.